ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಫೈನಾಲೆಯಲ್ಲಿ ಧನುಷ್ ಗೌಡ ಮನೆಯಿಂದ ಹೊರಹೋಗಿದ್ದಾರೆ, ಅಂದರೆ ಎಲಿಮಿನೇಟ್ ಆಗಿದ್ದಾರೆ. ಅವರ ತಾಯಿ ದುಃಖದಿಂದ ಕುಗ್ಗಿ ಹೋಗಿದ್ದಾರೆ. ಏನು ಅಂತ ತಿಳಿಸ್ಕೊಡ್ತೀನಿ ಡೀಟೇಲಾಗಿ. ಖಂಡಿತವಾಗ್ಲೂ ವಿಡಿಯೋನಂತೂ ಪೂರ್ತಿಯಾಗಿ ನೋಡಿ. ಧನುಷ್ ಗೌಡ ಅವರನ್ನು ಮನೆಯಿಂದ ಹೊರಹಾಕಿದ ನಂತರ ಅವರ ತಾಯಿ ಭಾವುಕರಾಗಿ ಸಾಂತ್ವನ ಹೇಳಲಾಗಿದೆ, ಒದ್ದಾಡಿದರು. ಹೃದಯ ಸ್ಪರ್ಶಿ ಕ್ಷಣದಲ್ಲಿ ಧನುಷ್ ಅವರನ್ನು ಬಿಗಿಯಾಗಿ ತಬ್ಬಿಕೊಂಡು ನಿಧಾನವಾಗಿ ಸಮಾಧಾನಪಡಿಸಿದರು. ಸಾಂತ್ವನದ ಮಾತುಗಳಿಂದ ಭರವಸೆ ನೀಡಿದರು. ಈ ಹೃದಯಸ್ಪರ್ಶಿ ವಿನಿಮಯವು ಪ್ರೇಕ್ಷಕರನ್ನು ರೋಮಾಂಚನಗೊಳಿಸಿತು. ತಾಯಿ ಮತ್ತು ಮಗನ ನಡುವಿನ ಆಳವಾದ ಬಾಂಧವ್ಯ ಮತ್ತು ಹೆಮ್ಮೆಯನ್ನು ಎತ್ತಿ ತೋರಿಸಿತು. ಗ್ರ್ಯಾಂಡ್ ಫಿನಾಲೆಯಲ್ಲಿ ನಿರ್ಗಮಿಸಿದ ಮೊದಲ ಫೈನಲಿಸ್ಟ್ ಆಗಿ ಧನುಷ್ ಗೌಡ ಅವರನ್ನು ಹೊರಹಾಕಲಾಯಿತು. ಋತುವಿನ ಟಾಸ್ಕ್ ಮಾಸ್ಟರ್ ಎಂದು ಕರೆಯಲ್ಪಡುವ ಅವರು ಶಾಂತ ಆದರೆ ಪರಿಣಾಮಕಾರಿ ಆಟವನ್ನು ಆಡಿದರು. ಮೌನ ಪ್ರದರ್ಶಕ ಎಂಬ ಟ್ಯಾಗ್ ಗಳಿಸಿದರು. ಅನಗತ್ಯ ವಾದಗಳನ್ನು ದೂರವಿಟ್ಟು ಧನುಷ್ ತಮ್ಮ ಪ್ರಯಾಣದ ಉದ್ದಕ್ಕೂ ಕಾರ್ಯಗಳು, ಶಿಸ್ತು ಮತ್ತು ಸ್ಥಿರತೆಯ ಮೇಲೆ ಗಮನಹರಿಸಿದರು. ಅವರ ಶಾಂತ ವರ್ತನೆ, ಬಲವಾದ ಪ್ರದರ್ಶನ ಮತ್ತು ನಾಯಕತ್ವದ ಪಾತ್ರಗಳೊಂದಿಗೆ ಸೇರಿಕೊಂಡು ಮನೆಯ ಸದಸ್ಯರು ಮತ್ತು ವೀಕ್ಷಕರಲ್ಲಿ ಘನ ವಿಶ್ವಾಸಾರ್ಹತೆಯನ್ನು ಬೆಳೆಸಲು ಸಹಾಯ ಮಾಡಿತು. ಅವರ ನಿರ್ಗಮನವನ್ನು ಗೌರವಾನ್ವಿತ ಮತ್ತು ಉತ್ತಮವಾಗಿ ಗಳಿಸಿದ ವಿದಾಯವನ್ನು ಮಾಡಿತು. ಇನ್ನು ಧನುಷ್ ಗೌಡ ಅವರು ಎಲಿಮಿನೇಟ್ ಆಗಿದ್ದಾರೆ. ಇನ್ನು ಉಳಿದಿರೋರು ಯಾರು ಅಂತ ನೋಡಬೇಕು. ಅಷ್ಟಕ್ಕೂ ವಿನ್ನರ್ ಯಾರು, ಯಾರು ವಿನ್ನರ್ ಆಗ್ತಾರೆ, ಗೆಲ್ತಾರೆ ಅನ್ನೋದನ್ನು ನೋಡಬೇಕು. ಅದಕ್ಕಿಂತ ಮುಂಚೆ ಅಭಿಮಾನಿಗಳ ಆಕ್ರೋಶದ ನಡುವೆ ಜಾಲಿವುಡ್ ಸ್ಟುಡಿಯೋಗೆ ಹೆಚ್ಚಿನ ಭದ್ರತೆ ಸಹ ಒದಗಿಸಲಾಗಿದೆ. ಬೆಂಗಳೂರಿನ ಜಾಲಿವುಡ್ ಸ್ಟುಡಿಯೋದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತಿದೆ. ಅಪಾರ ಅಭಿಮಾನಿಗಳು ಸೇರುತ್ತಿದ್ದಾರೆ ಮತ್ತು ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಉತ್ಸಾಹಭರಿತ ಬೆಂಬಲಿಗರು ತಮ್ಮ ನೆಚ್ಚಿನ ಫೈನಲಿಸ್ಟ್ಗಳನ್ನು ಆಚರಿಸುತ್ತಿದ್ದಾರೆ. ಇದು ಕಾರ್ಯಕ್ರಮದ ಅಪಾರ ಜನಪ್ರಿಯತೆಯನ್ನು ಪ್ರತಿಬಿಂಬಿಸುತ್ತದೆ. ಈ ಕಾರ್ಯಕ್ರಮವು ನಾಟಕೀಯ ಋತುವಿನ ಪರಾಕಾಷ್ಠೆಯನ್ನು ಸೂಚಿಸುತ್ತದೆ. ವೀಕ್ಷಕರು ವಿಜೇತರ ಘೋಷಣೆಗಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ನೋಡಿದ್ರಲ್ಲ, ಎಲಿಮಿನೇಟ್ ಆದ ಧನುಷ್ ಗೌಡ ಮತ್ತು ಅವರ ತಾಯಿಯವರಿಗೆ ನಮ್ಮ ಕಡೆಯಿಂದ ಒಂದು ಸಾಂತ್ವನ ತಿಳಿಸ್ತಾ ಇದ್ದೀನಿ. ಜಾಲಿವುಡ್ ಸ್ಟುಡಿಯೋ ಹತ್ರ ಯಾವ ರೀತಿ ಪೊಲೀಸ್ ಬಿಗಿ ಬಂದೋಬಸ್ತ್ ಇದೆ ಅಂತ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ನಮ್ಮ Nandi vlogsನ ವೀಕ್ಷಿಸ್ತಾರೆ. ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.